ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಮೆಕ್ಕೆಜೋಳದ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ಈ ರೀತಿ ಹೋಲ್ ಕಾರ್ನ್ಫ್ಲೋರು ಅಂದರೆ ಮೆಕ್ಕೆಜೋಳದ ಹಿಟ್ಟು ತೆಗೆದುಕೊಂಡಿದ್ದೀನಿ. ಅದಕ್ಕೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್ನ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಕ್ಯಾರೆಟು, ತೆಂಗಿನ ತುರಿ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಸಣ್ಣಗೆ ಹಚ್ಚಿ ಇಟ್ಕೊಂಡಿದ್ದೀನಿ. ಬೇಕಂದರೆ ಒಂದು ಸ್ವಲ್ಪ ಕರಿಬೇವು ಸಹ ನೀವು ಸಣ್ಣಗೆ ಹಚ್ಚಿ ಹಾಕೋಬಹುದು, ಚೆನ್ನಾಗಿರುತ್ತೆ. ಈಗ ಒಂದು ಕಪ್ಪು ಅಷ್ಟು ಮೆಕ್ಕೆಜೋಳದ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ಇಲ್ಲಿ ನಾನು ರೆಡಿ ಮಾಡಿ ಇಟ್ಕೊಂಡಿರೋಂತಹ ಎಲ್ಲ ಪದಾರ್ಥಗಳನ್ನು ಸೇರಿಸ್ಕೊಂಡು ಅದನ್ನು ನೀರು ಹಾಕ್ದಲೇ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪನ್ನು ಹಾಕ್ತೀನಿ. ಮತ್ತು ಸ್ವಲ್ಪ ಬಿಳಿ ಎಳ್ಳು ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಗಮಲು ಬರುತ್ತೆ, ರೊಟ್ಟಿ ಗಮಲು ಘಮ ಘಮ ಅಂತಿರುತ್ತೆ. ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆನ ಮಿಕ್ಸ್ ಮಾಡ್ಕೊಳ್ತೀನಿ, ಯಾಕಂದರೆ ಹಿಟ್ಟು ಅಂಟಬಾರ್ದು ಅಂತ. ಇದನ್ನೆಲ್ಲನೂ ನೀರು ಹಾಕ್ದಲೇ ಒಂದು ಸಲ ಒಂದು ಹದವಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನಾವು ತೊಗೊಂಡಿರೋ ಪದಾರ್ಥಗಳಲ್ಲಿ ನೀರಿನ ಅಂಶ ಇರುತ್ತೆ, ಆ ಹಿಟ್ಟು ಅದನ್ನು ಹೀರ್ಕೊಳ್ಳುತ್ತೆ. ಅದನ್ನೆಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ರೊಟ್ಟಿಯನ್ನು ತಟ್ಟುವ ಹದಕ್ಕೆ ನಾವು ಕಲಿಸ್ಕೋಬೇಕಾಗುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ಒಂದೇ ಸಲ ನೀರು ಹಾಕ್ಬಿಟ್ರೆ ಕೆಲವು ಸಲ ತುಂಬಾ ತೆಳ್ಳಗಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ರೊಟ್ಟಿ ಹದಕ್ಕೆ ಕಲಿಸ್ಕೊಂಡಿದ್ದೀನಿ ನಾನು. ಇದನ್ನೇನು ಸ್ವಲ್ಪ ಹೊತ್ತು ಮುಚ್ಚಿಡೋ ಅವಶ್ಯಕತೆ ಇಲ್ಲ, ತಕ್ಷಣವೇ ರೊಟ್ಟಿ ಮಾಡ್ಕೋಬೋದು. ಈ ರೀತಿ ನಾನು ರೊಟ್ಟಿನ ಹೆಂಚ ಮೇಲೆ ತಟ್ಕೊಂಡಿದ್ದೀನಿ. ನಾ ಹೆಂಚೇನು ಬಿಸಿ ಮಾಡ್ಕೊಂಡಿಲ್ಲ, ತಣ್ಣಗಿರೋವಾಗಲೇ ತಟ್ಟಿ ಇಟ್ಕೊಂಡಿದ್ದೀನಿ. ತುಂಬ ಬಿಸಿ ಆಗಿಬಿಟ್ರೆ ಸ್ವಲ್ಪ ತಟ್ಟೋದು ಒಂದೊಂದು ಸಲ ಕಷ್ಟ ಆಗುತ್ತೆ. ಅದರಿಂದ ನಾನು ಮೊದಲನೇ ರೊಟ್ಟಿ ಹಾಗೆ ಬಿಸಿ ಇಲ್ಲದೆ ಇರೋ ಹೆಂಚ ಮೇಲೆ ತಟ್ಕೊಂಡು ಅದನ್ನು ಬೇಯಕ್ಕೆ ಇಡ್ತೀನಿ. ನೋಡಿ, ನಾವು ಮನುಷ್ಯರು, ನಮಗೆ ಆಸೆಗಳಿರೋದು ಸಹಜ. ಆದರೆ ಅದೇ ಆಸೆ ಅತಿರೇಕಕ್ಕೆ ಹೋದಾಗ ಆಗೋ ಸಮಸ್ಯೆಗಳು ಒಂದ ಎರಡ. ನಮ್ಮ ಮಿತಿಯಲ್ಲಿ ನಮ್ಮ ಆದಾಯಕ್ಕೆ ತಕ್ಕ ಹಾಗೆ ನಾವು ಜೀವನ ನಡೆಸೋದು ತುಂಬಾ ಒಳ್ಳೆಯದು. ಬಯಕೆಗಳು, ಆಸೆಗಳು ಮಿತಿಯಲ್ಲಿದ್ದಾಗ ನಮ್ಮ ಜೀವನ ಸುಖವಾಗಿರುತ್ತೆ. ನಾವು ಇನ್ನೊಬ್ಬರ ಜೀವನವನ್ನು ನೋಡಿ, ಅವರ ಹತ್ರ ಅಷ್ಟೊಂದು ಒಡವೆಗಳಿದೆ, ಇವ್ರ ಹತ್ರ ಇಷ್ಟೊಂದು ಸ್ಯಾರೀಸ್ ಇದೆ, ನಮಗೂ ಆ ವಸ್ತುಗಳು ಬೇಕು, ನಾವು ಅವರ ಹಾಗೆ ಬದುಕಬೇಕು ಅಂದ್ಕೊಂಡು ನಾವೇನಾದರೂ ಬೇರೆಯವ್ರನ್ನ ಮೆಚ್ಚಿಸೋ ಪೈಪೋಟಿಗೆ ಬಿದ್ದಾಗ ಎಷ್ಟೇ ಹಣ ಇದ್ದರೂ ಸಾಕಾಗೋದಿಲ್ಲ. ನಾವು ಸಾಧಾರಣವಾಗಿ ಸಿಂಪಲ್ ಲೈಫ್ ಲೀಡ್ ಮಾಡೋಕ್ಕೆ ಸ್ವಲ್ಪ ಹಣದ ಜೊತೆಗೆ ಮುಖ್ಯವಾಗಿ ಬೇಕಾಗಿರೋದು ಪ್ರೀತಿ, ವಿಶ್ವಾಸ, ನೆಮ್ಮದಿ, ಹೊಂದಾಣಿಕೆ ಮತ್ತು ಅಂಡರ್ಸ್ಟ್ಯಾಂಡಿಂಗು, ಇವೆಲ್ಲ ಕೂಡ ಮುಖ್ಯವಾಗ್ತವೆ. ನೆಕ್ಸ್ಟ್ ಬರೋದು ಈ ಥರ ವಸ್ತುಗಳು. ಅದು ನಮ್ಮ ಆದಾಯಕ್ಕೆ ತಕ್ಕ ಹಾಗೆ ಎಟ್ಕೋ ಹಾಗಿದ್ರೆ ಮಾತ್ರ ನಾವು ಬೇರೆ ವಸ್ತುಗಳ ಬಗ್ಗೆ ಆಸೆ ಪಡಬೇಕು. ನಾವೇನು ಮಾಡ್ತೀವಿ, ಓ ಅವ್ರ ಮನೆಯಲ್ಲಿ ಹೊಸ ಫ್ರಿಡ್ಜ್ ತಂದಿದ್ದಾರೆ, ನಮ್ಮ ಮನೆಯಲ್ಲಿ ಒಂದು ಫ್ರಿಡ್ಜು ಇಲ್ವಲ್ಲ, ಈ ಆಸೆ ಬರೋದು ಸಹಜ. ಆಗ ಏನು ಮಾಡ್ತೀವಿ, ನಮಗೂ ಬೇಕು. ಯಾರ ಮನೇಲೂ TV ಇದೆ ಬಿಡಿ, TV ಅಂತೂ ಕಾಮನ್ನು, ಇವಾಗ ಎಲ್ಲರ ಮನೇಲೂ TV ಇರುತ್ತೆ, TV ಬೇಕೇ ಬೇಕು, ಫ್ರಿಡ್ಜ್ ಬೇಕು, ಸೋಫಾ ಸೆಟ್ಟು ಬೇಕು. ಯಾರೋ ಸ್ವಂತ ಸೈಟ್ ತೊಗೊಂಡ್ರು ನಾವು ತಗೋಬೇಕು. ಇನ್ನೊಬ್ಬರು ಮನೆ ಕಟ್ಕೊಂಡು ಹೋದರೆ ಸಾಲ ಸೋಲ ಮಾಡಿ ಆದರೂ ಸ್ವಂತ ಮನೆ ಮಾಡ್ಕೋಬೇಕು ಅನ್ನೋ ಆ ಪೈಪೋಟಿಗೆ ಆಸೆಗೆ ಬಿದ್ದುಬಿಡ್ತೀವಿ. ಇತ್ತೀಚೆಗಂತೂ ಬಿಡಪ್ಪ, ಪ್ರತಿಯೊಂದು ವಸ್ತುಗಳನ್ನು EMIಯಲ್ಲಿ ಸಿಗೋದ್ರಿಂದ ನಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳೋಕ್ಕೆ ನಮಗೆ ಅಗತ್ಯ ಇಲ್ಲ ಅಂದರೂ ಬೇಡದೇ ಇರೋ ವಸ್ತುಗಳನ್ನೆಲ್ಲನೂ ತಗೊಂಡು ಬಂದು ಮನೆಯಲ್ಲಿ ತುಂಬಿಕೊಳ್ತೀವಿ. ಮತ್ತು ಇನ್ಯಾರೋ ಕಾರ್ ತೊಗೊಂಡ್ರು, ನಮಗೆ ಅಗತ್ಯ ಇಲ್ಲ, ಆದರೂ ಒಂದು ಕಾರ್ ಬೇಕು. ಇವೆಲ್ಲ ವಸ್ತುಗಳ EMI ಪ್ರತಿ ತಿಂಗಳು ಕಟ್ಟಬೇಕಾಗುತ್ತೆ. EMI ಏನು ನಾವು ತೊಗೊಂಡಿರೋ ಅಮೌಂಟ್ಗಷ್ಟೇ ಕಟ್ಟಬೇಕಾ? ಇಲ್ಲ, ಅದಕ್ಕೆ ಎಷ್ಟೊಂದು ಬಡ್ಡಿ ಹಾಕಿರ್ತಾರಲ್ವ. ಇವುಗಳನ್ನೆಲ್ಲ ನಿಭಾಯಿಸೋದು ಪ್ರತಿ ತಿಂಗಳು ತುಂಬ ಕಷ್ಟ ಆಗ್ಬಿಡುತ್ತೆ ಮತ್ತು ನೆಮ್ಮದಿ ಸಹ ಕೆಡುತ್ತೆ. ಮಕ್ಕಳೇನಾದರೂ ಸ್ಕೂಲ್ಗೆ ಹೋಗ್ತಾಯಿದ್ರೆ ಅದರ ಫೀಸು, ಅದರಲ್ಲೂ ಪ್ರತಿಷ್ಠಿತ ಸ್ಕೂಲ್ಗೇನಾದರೂ ಮಕ್ಕಳನ್ನು ಸೇರಿಸಿದರೆ ಮುಗಿದೇ ಹೋಯಿತು. ಇದೆಲ್ಲ ನಿಭಾಯಿಸೋಕ್ಕೆ ಎಷ್ಟೇ ದುಡಿದ್ರೂ, ಗಂಡ ಹೆಂಡತಿ ದುಡಿದ್ರೂ ಸಾಕಾಗೋದಿಲ್ಲ. ಆಗ ಏನಾಗುತ್ತೆ, ಮನೇಲಿ ನೆಮ್ಮದಿ ಕದಡುತ್ತೆ. ಆಗ ಒಬ್ಬರ ಮೇಲೆ ಒಬ್ಬರು ಅಪವಾದವನ್ನು ಹೊರಿಸ್ಕೊಂಡು, ನಾನು ಹೇಳಿದ್ನ ತರೋಕ್ಕೆ ನಿನ್ನಿಂದನೇ ಹೀಗಾಯಿತು ಅಂತ ಒಬ್ಬರ ಮೇಲೆ ಇನ್ನೊಬ್ಬರು ಆರೋಪವನ್ನು ಹೊರಿಸ್ಕೊಂಡು ಮನೇಲಿ ಜಗಳ ಬೈಗಳುಗಳು ಶುರುವಾಗುತ್ತೆ. ಇದರಿಂದ ಸಂಬಂಧದಲ್ಲಿ ಬಿರುಕು ಸಹ ಬಿಡುತ್ತೆ, ಮಾನಸಿಕ ನೆಮ್ಮದಿ ಹಾಳಾಗುತ್ತೆ. ಆದ್ದರಿಂದ ನಮ್ಮಲ್ಲಿ ಏನಿದೆಯೋ ಅದರಲ್ಲಿ ತೃಪ್ತಿಯಾಗಿ ಇರಬೇಕು. ಆಸೆ ಯಾರಿಗಿರಲ್ಲ, ಆಸೆ ಪಡೋದು ತಪ್ಪಲ್ಲ, ಆದರೆ ದುರಾಸೆ ಪಟ್ಟಾಗ ಜೀವನ ನೆಮ್ಮದಿ ಹಾದಿ ಎಲ್ಲ ತಪ್ಪುತ್ತೆ. ಆದ್ದರಿಂದ Simple living, high thinking, ಸರಳ ಜೀವನವೇ ಸುಖದ ಸೋಪಾನ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎನ್ಕರೇಜ್ ಮಾಡಿ.